ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು ಪದಿನೇಳು ಎನ್ಮ ಇರುವತ್ತ ನಾಲ್ ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ, ವಿನಾಶಿ ಶರೀರದೊಟ್ಟಿಗೆ ಪ್ರೀತಿ ಮಲ್ಪಂದೆ ಅವಿನಾಶಿ ಬಾಬನೊಟ್ಟಿಗೆ ಪ್ರೀತಿ ಮಲ್ಪುಲೆ. ಅಪಗ ಬುಲಿಪುನೆರ್ದ್ ಮುಕ್ತಾದ್ ಬುಡ್ಪಾರು. ಪ್ರಶ್ನೆ: ಅಸತ್ಯ ಪ್ರೀತಿ ಒವ್ವು ಆದುಂಡು ಬೊಕ್ಕ ಐತ ಪರಿಣಾಮದಾದುಂಡು? ಉತ್ತರ: ವಿನಾಶಿ ಶರೀರದೊಟ್ಟಿಗೆ ಪ್ರೀತಿನ್ ದೀಪುನವು ಅಸತ್ಯವಾದುಂಡು. ಏರು ವಿನಾಶಿ ವಸ್ತುದೊಟ್ಟಿಗೆ ಮೋಹನ್ ದೀವೊನುವೆರೋ ಅಕುಲು ಬುಲಿಪುವೆರು. ದೇಹಾಭಿಮಾನದ ಕಾರಣ ಬುಲಿಪು ಬರ್ಪುಂಡು. ಸತ್ಯಯುಗೊಟ್ಟು ಮಾತೆರ್ಲ ಆತ್ಮಾಭಿಮಾನಿಯಾದುಪ್ಪೆರು. ಆಯ್ನೆರ್ದವರ ಬುಲಿಪುನನೇ ಇಜ್ಜಿ. ಏರು ಬುಲಿಪೆರೋ ಅಕುಲು ಕಲಿಯೊನುವೆರು. ಇತ್ತೆ ಅವಿನಾಶಿ ಜೋಕುಲೆಗ್ ಅವಿನಾಶಿ ಬಾಬನ ಶಿಕ್ಷಣ ತಿಕ್ಕುಂಡು. ದೇಹಿ ಅಭಿಮಾನಿಯಾದ ದೇಹಿ ಅಭಿಮಾನಿಯಾಲೆ ಅಪಗ ಬುಲಿಪುನೆರ್ದ್ ಮುಕ್ತ ಆಪರು. ಓಂ ಶಾಂತಿ. ಇಂದೆನ್ನಂತೂ ಜೋಕುಲೆ ತೆರಿಯೊಂದರು ಆತ್ಮ ಅವಿನಾಶಿಯಾದುಂಡು ಬೊಕ್ಕ ಬಾಬಲ ಅವಿನಾಶಿಯಾದುಲ್ಲೆರ್. ಐರ್ದವರ ಏರೇನು ಪ್ರೀತಿ ಮಲ್ಪೊಡು? ಅವಿನಾಶಿ ಆತ್ಮನು ಅವಿನಾಶಿನೇ ಪ್ರೀತಿ ಮಲ್ಪೊಡಾಪುಂಡು. ವಿನಾಶಿ ಶರೀರನು ದಾಯೆಗ್ ಪ್ರೀತಿ ಮಲ್ಪೊಡು? ಇಡೀ ಪ್ರಪಂಚ ವಿನಾಶ ಆಯೆರೆ ಪ್ರತಿಯೊಂಜಿ ವಸ್ತು ವಿನಾಶಿಯಾದುಂಡು. ಈ ಶರೀರಲ ವಿನಾಶಿಯಾದುಂಡು. ಆತ್ಮ ಅವಿನಾಶಿಯಾದುಂಡು. ಆತ್ಮದ ಪ್ರೀತಿ ಅವಿನಾಶಿಯಾದುಪ್ಪುಂಡು. ಆತ್ಮ ಏಪಲ ಸೈಪುಜಿ. ಐಕ ಆತ್ಮ ಸತ್ಯ ಪಂದ್ ಪನೊಡಾಪುಂಡು. ಬಾಬಾ ತೆರಿಪವೆರು ನಿಕುಲು ಅಸತ್ಯವಾದ್ ಬುಡ್ತರು. ವಾಸ್ತವಡು ಅವಿನಾಶಿದ ಜೊತೆ ಅವಿನಾಶಿ ಪ್ರೀತಿ ಉಪ್ಪುಂಡು. ನಿಕ್ಲೆಗ್ ವಿನಾಶಿ ಶರೀರದ ಜೊತೆ ಪ್ರೀತಿ ಉಂಡಾದ್ ಬುಡ್ತುಂಡು. ಆಯ್ನೆರ್ದವರ ಬುಲಿಪೊಡಾಪುಂಡು. ಅವಿನಾಶಿನ ಜೊತೆ ಪ್ರೀತಿ ಇಜ್ಜಿ, ವಿನಾಶಿನ ಜೊತೆ ಪ್ರೀತಿ ಉಪ್ಪುನೆರ್ದವರ ಬುಲಿಪೊಡಾಪುಂಡು. ಇತ್ತೆ ನಿಕುಲು ನಿಕ್ಲೆನ್ ಅವಿನಾಶಿ ಆತ್ಮ ಪಂದ್ ತೆರಿಯುವರು. ಆಯ್ನೆರ್ದವರ ಬುಲಿಪುನ ಪಾತೆರೆಜ್ಜಿ. ದಯಪಂಡ ಆತ್ಮಾಭಿಮಾನಿ ಆಪುನೆರ್ದವರ ಬುಲಿಪೊಡ ಬುಲಿಪೊಡು ಆಪುಂಡು. ವಿನಾಶಿ ಶರೀರ ಪಂಡ ಆತ್ಮಾಭಿಮಾನಿ ಆಪುನೆರ್ದವರ ಬುಲಿಪೊಡೊಂದಿಜ್ಜಿ. ವಿನಾಶಿ ಶರೀರದ ಪಿರಾವುಡು ಬುಲಿಪೆರು. ಆತ್ಮ ಸೈಪುಜಿ ಪನ್ಪುನವು ತೆರಿದುಂಡು. ಬಾಬಾ ತೆರಿಪವೆರು ನಿಕ್ಲೆನ ಆತ್ಮ ಪಂದ್ ತೆರಿಲೆ. ನಿಕುಲು ಅವಿನಾಶಿ ಬಾಬನ ಜೋಕುಲು, ಅವಿನಾಶಿ ಆತ್ಮ ಆದುಲ್ಲರು. ನಿಕುಲು ಬುಲಿಪುನ ಅವಶ್ಯಕತೆ ಇಜ್ಜಿ. ಆತ್ಮ ಒಂಜಿ ಶರೀರನು ಬುಡ್ದು ಪೋದು ನನೊಂಜಿ ಪಾತ್ರನು ಅಭಿನಯ ಮಲ್ಪುಂಡು. ಇಂದು ಗೊಬ್ಬು ಆದುಂಡು. ನಿಕುಲು ಶರೀರೊಡು ಮಮತ್ವನೇ ದೀವೊನುವರು. ದೇಹ ಸಹಿತ ದೇಹದ ಮಾತ ಸಂಬಂಧದ ಬುದ್ಧಿಯೋಗನು ದೆಪ್ಪುಲೆ. ನಿಕ್ಲೆನ ಅವಿನಾಶಿ ಆತ್ಮ ಪಂದ್ ತೆರಿಲೆ. ಆತ್ಮವೇ ಫಲ ಸೈಪುಜಿ, ಗಾಯನಲ ಉಂಡು. ಏರು ಬುಲಿಪೆರೋ ಅಕುಲು ಕಲೆಯುನೇರು. ಆತ್ಮಾಭಿಮಾನಿ ಆಪುನೆರ್ದವರನೇ ಯೋಗ್ಯ ಆದ್ ಬುಡ್ಪರು. ಆಯಿನೆರ್ದವರ ಬಾಬಾ ಬತ್ತದು ದೇಹಾಭಿಮಾನರ್ದು ಆತ್ಮಾಭಿಮಾನಿ ಆದ್ ಮಲ್ಪೆರು. ಬಾಬಾ ತೆರಿಪೆರು ನಿಕುಲು ಎಂಚ ಮರತು ಪೋತರು. ಆಯಿನೆರ್ದವರನೇ ಜನ್ಮ ಜನ್ಮಾಂತರ ನಿಕುಲು ಬುಲಿಪೊಡಾಪುಂಡು. ಇತ್ತೆ ಕೂಡ ನಿಕ್ಲೆಗ್ ಆತ್ಮಾಭಿಮಾನಿ ಆಪುನ ಶಿಕ್ಷಣ ತಿಕ್ಕುಂಡು. ನಿಕುಲು ಏಪಲ ಬುಲಿಪುನನೇ ಇಜ್ಜಿ.
ಇಂದು ಬುಲಿಪುನ ಪ್ರಪಂಚವಾದುಂಡು. ಸತ್ಯಯುಗ ಬುಲಿಪು ತೆಲಿಪುನ ಪ್ರಪಂಚವಾದುಂಡು. ಇಂದು ದುಃಖದ ಪ್ರಪಂಚ, ಅವು ಸುಖದ ಪ್ರಪಂಚವಾದುಂಡು. ಬಾಬಾ ಮಸ್ತ್ ಎಡ್ಡೆ ಶಿಕ್ಷಣ ಕೊರ್ಪೆರ್. ಅವಿನಾಶಿ ಜೋಕ್ಲೆಗ್ ಅವಿನಾಶಿ ಬಾಬನ ಶಿಕ್ಷಣ ತಿಕ್ಕುಂಡು. ಅಂಚನೆ ದೇಹಾಭಿಮಾನಿ ಆಪುನೆರ್ದಾವರ ದೇಹೊನೆ ತೂವೊಂದು ಶಿಕ್ಷಣನ್ ಕೊರ್ಪೆರ್. ಐನೆರ್ದಾವರ ದೇಹದ ನೆನಪು ಬರ್ಪುನೆರ್ದಾವರ ಬುಲಿಪೆರ್. ಶರೀರ ಸಮಾಪ್ತಿ ಆಂಡ್ ಪನ್ಪುನೆನ್ಲಾ ತೂಪೆರ್. ಕುಡ ಐನೇ ನೆನಪು ಮಲ್ಪುನೆರ್ದಾವರ ಎಂಚಿನ ಲಾಭ? ಮಣ್ಣುನು ನೆನಪು ಮಲ್ಪೊಡಾಪುಂಡೆ. ಅವಿನಾಶಿ ವಸ್ತು ಪೋದು ನನೊಂಜಿ ಶರೀರೊನು ದೆತೊಂದುಂಡು. ಇಂದೆನಂತೂ ಜೋಕುಲು ತೆರಿಯೊಂದರ್. ಏರ್ ಎಡ್ಡೆ ಕರ್ಮ ಮಲ್ಪೆರೋ ಅಕ್ಲೆಗ್ ಕುಡ ಎಡ್ಡೆ ಶರೀರನೇ ತಿಕ್ಕುಂಡು. ಕೆಲವೆರೆಗ್ ಹಾಲುಪ್ಪುನ ರೋಗಿ ಶರೀರ ತಿಕ್ಕುಂಡು. ಅವು ಕರ್ಮಗಳ ಕರ್ಮಗನುಸಾರವಾದುಂಡು. ಎಡ್ಡೆ ಕರ್ಮ ಮಲ್ತರ್ಡ ಮಿತ್ತ್ ಪೋದು ಬುಡ್ಪೆರ್ ಪಂದತ್. ಮಿತ್ತ್ ಏರ್ಲ ಪೋಯೆರೆ ಸಾಧ್ಯ ಇಜ್ಜಿ. ಎಡ್ಡೆ ಕರ್ಮ ಮಲ್ತೆರ್ಡ ಎಡ್ಡೆಕುಲು ಪಂದ್ ಲೆತ್ತೊನುವೆರ್. ಎಡ್ಡೆ ಜನ್ಮ ತಿಕ್ಕುಂಡು. ಆಂಡಲ ಐರ್ದ್ ಬೊಕ್ಕ ತಿರ್ತ್ ಜಪ್ಪೊಡೇ ಆಪುಂಡು. ನಿಕ್ಲೆಗ್ ಗೊತ್ತುಂಡು ಎಂಕುಲು ಎಂಚ ಮಿತ್ತ್ ಏರುವ. ಭಲೆ ಎಡ್ಡೆ ಕರ್ಮೊರ್ದು ಏರಾಂಡಲ ಮಹಾತ್ಮರಾಪೆರ್. ಆಂಡಲ ಕಲೆಕುಲು ಕಡಿಮೆ ಆವೊಂದು ಪೋಪುಂಡು. ಆಂಡಲ ಬಾಬಾ ತೆರಿಪಾವೆರ್, ಬೊಕ್ಕಲ ಈಶ್ವರನ್ ನೆನಪು ಮಲ್ಪುಲೆ. ಎಡ್ಡೆ ಕರ್ಮ ಮಲ್ಪುವರ್ ಪಂದಿತ್ತುಂಡ ಅಕ್ಲೆಗ್ ಅಲ್ಪಕಾಲದ ಕ್ಷಣ ಭಂಗುರ ಸುಖನು ಕೊರ್ಪೆ. ಆಂಡಲ ಏನಿ ಅಂತೂ ತಿರ್ತ್ ಜಪ್ಪೊಡೇ ಆಪುಂಡು. ಪುದರ್ ಬೆಲೆ ಎಡ್ಡೆ ಆದುಪ್ಪು. ಪುದರ್ ಭಲೆ ಎಡ್ಡೆ ಆದುಪ್ಪು. ಮುಲ್ಪಂತೂ ಮನುಷ್ಯರು ಎಡ್ಡೆ ಬೊಕ್ಕ ಹಾಳು ಕರ್ಮನು ತೆರಿಯೊಂದಿಜೆರ್. ರಿದ್ಧಿ ಸಿದ್ಧಿದಕ್ಲೆಗ್ ಏತೊಂಜಿ ಮಾನ್ಯತೆ ಕೊರ್ಪೆರ್. ಅಕಲ್ನ ಪಿರವುಡು ಏತೊಂಜಿ ಜನಕುಲು ಹುಚ್ಚ ಪಂಡ ಮರ್ಲೆರ್ಲಕ ಆದುಪ್ಪೆರ್. ಮಾತಲ ಅಜ್ಞಾನವಾದುಂಡು ತೆರಿಯೊನ್ಲೆ. ಏರಾಂಡಲ ಪರೋಕ್ಷವಾದ್ ದಾನ ಪುಣ್ಯ ಮಲ್ಪೆರ್. ಧರ್ಮಶಾಲಾ ಆಸ್ಪತ್ರೆನ್ ಕಟ್ಟವೆರಂದಿತ್ತುಂಡ ಐರ್ದ್ ಬೊಕ್ಕದ ಜನ್ಮೊಡು ಐಕ್ ಪ್ರತಿಫಲ ಅವಶ್ಯವಾದ್ ತಿಕ್ಕುಂಡು. ಬಾಬನ ನೆನಪು ಮಲ್ಪೆರ್. ಭಲೆ ನಿಂದನೆನ್ಲ ಮಲ್ಪೆರ್. ಆಂಡಲ ಸಹ ಬಾಯಿರ್ದ್ ಭಗವಂತನ ಪುದರ್ನ್ ಪನ್ಪೆರ್. ಬಾಕಿ ಅಪರಿಚಿತ ಆಪುನ ಕಾರಣ ಎಂಚಿನೆಲ್ಲ ತೆರಿಯೊಂದಿಜೆರ್. ಭಗವಂತನ ನೆನಪು ಮಲ್ಪುಲೆ. ರುದ್ರ ಪೂಜೆ ಮಲ್ಪೆರ್. ರುದ್ರನ್ ಭಗವಂತೆ ಪಂದ್ ತೆರಿವೆರ್. ರುದ್ರ ಯಜ್ಞನು ರಚನೆ ಮಲ್ಪೆರ್. ಶಿವ ಅತ್ತುಂಡ ರುದ್ರನ ಪೂಜೆ ಮಲ್ಪೆರ್. ಬಾಬಾ ತೆರಿಪಾವೆರ್ ಎನ್ನ ಪೂಜೆ ಮಲ್ಪೆರ್. ಆಂಡ ತಿಳುವಳಿಕೆ ಇಜ್ಜಂದೆ ಎಂಚೆಂಚಿನೋ ಮಲ್ಪೆರ್ ಮಲ್ಪವೆರ್. ಏತ್ ಜನ ಮನುಷ್ಯರೋ ಆತ್ ಗುರುಕುಲು ಉಪ್ಪೆರ್. ವೃಕ್ಷಡ್ ಪೊಸ ಪೊಸ ಇರೆಕುಲ್ಲ ರೆಂಬೆ ಕೊಂಬೆಲು ಬರ್ಪುಂಡು ಪಂದಿತ್ತುಂಡ ಅವು ಏತ್ ಶೋಭೆ ಆಪುಂಡು. ಅವು ಸತೋಗುಣಿ ಆಪುನ ಕಾರಣ ಅಕಲ್ನ ಮಹಿಮೆಯಾಪುಂಡು. ಬಾಬಾ ತೆರಿಪಾವೆರ್ ಇಂದು ವಿನಾಶಿ ವಸ್ತುನು ಪ್ರೀತಿ ಮಲ್ಪುನ ಪ್ರಪಂಚವಾದುಂಡು. ಏರ್ನ ಜೊತೆಯಾಂಡಲ ಮಸ್ತ್ ಪ್ರೀತಿ ಉಪ್ಪುಂಡು ಪಂದಿತ್ತುಂಡ ಆ ಮೋಹೊಡು ಮರ್ಲಾದ್ ಬುಡ್ಪೆರ್. ಮಲ್ಲ ಮಲ್ಲ ಸೇಟುಲು ಮೋಹೊಗು ವಶಾದ್ ಮರ್ಲಾದ್ ಬುಡ್ತೆರ್. ಮಾತೆಯೆರೆಗ್ ಜ್ಞಾನ ಇಜ್ಜಂದಿನ ಕಾರಣ ವಿನಾಶಿ ಶರೀರದ ಪಿರವುಡು ವಿಧೇಯಾದ್ ಏತೊಂಜಿ ಬುಲಿಪೆರ್. ನೆನಪು ಮಲ್ತೊಂದುಪ್ಪೆರ್. ಇತ್ತೆ ನಿಕ್ಲೆನ ಆತ್ಮ ಪಂದ್ ತೆರಿದ್ ಆತ್ಮ ಪಂದೇ ತೂಪರ್. ಆಯ್ನೆರ್ದಾವರ ಒಂತೆಲ ದುಃಖ ಆದುಪ್ಪುಜಿ. ವಿದ್ಯೆನ್ ಸಂಪಾದನೆದ ಮೂಲ ಪಂದ್ ಪನೊಡಾಪುಂಡು. ವಿದ್ಯೆಡ್ ಗುರಿ ಉದ್ದೇಶಲ ಉಪ್ಪುಂಡು. ಆಂಡ ಅವು ಒಂಜಿ ಜನ್ಮಗಾದ್. ಸರ್ಕಾರೊಡ್ದು ಸಂಬಳಲ ತಿಕ್ಕುಂಡು. ಓದುದು ಉದ್ಯೋಗ ವ್ಯವಹಾರನು ಮಲ್ಪೆರ್. ಐನೆರ್ದಾವರ ಕಾಸು ಇತ್ಯಾದಿ ತಿಕ್ಕುಂಡು. ಆಂಡ ಮುಲ್ಪಂತೂ ಪಾತೆರನೆ ಪೊಸತಾದುಂಡು. ನಿಕುಲು ಅವಿನಾಶಿ ಜ್ಞಾನರತ್ನೊರ್ದು. ಬಾಬಾ ಎಂಕಲೆಗ್ ಅವಿನಾಶಿ ಜ್ಞಾನದ ಖಜಾನೆನ್ ಕೊರ್ಪೆರ್ ಪಂದ್ ಆತ್ಮ ತೆರಿಯುಂಡು. ಭಗವಂತೆ ಓದಾವೆರ್ ಪಂದಿತ್ತುಂಡ ಅವಶ್ಯವಾದ್ ಭಗವಾನ್ ಭಗವತಿ ಆದೇ ಮಲ್ಪುವೆರ್. ಅವಶ್ಯವಾದ್ ಈ ಲಕ್ಷ್ಮೀನಾರಾಯಣೆರ್ನ್ ಭಗವಾನ್ ಭಗವತಿ ಪಂದ್ ತೆರಿಯುನವು ತಪ್ಪಾದುಂಡು. ಇತ್ತೆ ನಿಕುಲು ಜೋಕುಲು ತೆರಿಯೊಂದರ್ ಓಹೋ ಏಪ ಎಂಕುಲು ದೇಹಾಭಿಮಾನಿ ಆದ್ ಬುಡ್ಪನೋ ಅಪಗ ಎಂಕಲ್ನ ಬುದ್ಧಿ ಏತೊಂಜಿ ತಿರ್ತುದ ದರ್ಜೆಡ್ ಬರ್ಪುಂಡು. ಎಂಚ ಪ್ರಾಣಿದ ಬುದ್ಧಿದಕುಲಾದ್ ಬುಡ್ಪ. ಪ್ರಾಣಿದ ಸೇವೆಯಾಂಡಲ ಮಸ್ತ್ ಎಡ್ಡೆ ಆದುಪ್ಪುಂಡು. ಮನುಷ್ಯರ್ನಂತೂ ಎಂಚಿನಲ ಇಜ್ಜಿ. ಸ್ಪರ್ಧೆದ ಕುದುರೆನ್ ಏತ್ ಎಡ್ಡೆ ಸಂಭಾಲನೆ ಮಲ್ಪುವೆರ್. ಮುಲ್ಪದ ಮನುಷ್ಯರೆನ್ ತೂಲೆ ವಾ ಗತಿಯಾದುಂಡು. ನಾಯಿನ್ ಏತ್ ಎಡ್ಡೆ ಸಾಂಕುವೆರ್. ಐನ್ ಪೂಜೊಂದುಪ್ಪುವೆರ್. ಜೊತೆಟ್ ಜೆತ್ತ ಜೆತೊನುವೆರ್. ತೂಲೆ ಪ್ರಪಂಚದ ಸ್ಥಿತಿ ಎಂಚಿನಾದ್ ಬುಡ್ತುಂಡು. ಸತ್ಯಯುಗೊಟ್ಟು ಇಂಚಿನ ವ್ಯವಹಾರ ಉಪ್ಪುಜಿ. ಆಯ್ನೆರ್ದಾವರ ಬಾಬಾ ತೆರಿಪಾವೆರ್ ಜೋಕುಲೆ ನಿಕ್ಲೆನ್ ಮಾಯಾ ರಾವಣೆ ಅಸತ್ಯವಂತ ಆದ್ ಮಲ್ತ್ ಬುಡ್ತೆ. ಅಸತ್ಯ ರಾಜ್ಯವಾದುಂಡತ್ತೆ. ಮನುಷ್ಯರು ಅಸತ್ಯವಂತ ಆಯಿನೆರ್ದಾವರ ಇಡೀ ಪ್ರಪಂಚ ಅಸತ್ಯವಂತವಾದುಂಡು. ಸತ್ಯ ಬೊಕ್ಕ ಅಸತ್ಯ ಪ್ರಪಂಚೊಡು ತೂಲೆ ಏತ್ ಅಂತರ ಉಂಡು. ಕಲಿಯುಗದ ಸ್ಥಿತಿ ಎಂಚಿನಾದುಂಡು. ಯಾನ್ ಸ್ವರ್ಗ ಸ್ಥಾಪನೆ ಮಲ್ತೊಂದುಲ್ಲೆ ಪಂದ್ ಮಾಯೆ ತನ್ನ ಸ್ವರ್ಗೊನು ತೋಜಿಪಾವುಂಡು. ತನ್ನ ಪ್ರಭಾವ ಬೀರುಂಡು. ತಾತ್ಕಾಲಿಕ ಕಾಸು ಏತೊಂಜುಂಡು. ಎಂಕುಲು ಮುಲ್ಪನೆ ಸ್ವರ್ಗೊಡು ಕುಲ್ದ ಪಂದ್ ತೆರಿವೆರ್. ಸ್ವರ್ಗೊಡು ಏತ್ ಉದ್ದವಾಯಿನ ನೂದು ಅಂತಸ್ತುದ ಇಲ್ಲುಲುಪ್ಪುಂಡೆ. ಈತ್ ಜಮೀನುನು ನಿಕುಲು ಎಂಚಿನ ಮಲ್ಪರ್. ಮುಲ್ಪ ಜಮೀನುದ ಪಿರವುಡು ಪೆಟ್ಟು ಲಡಾಯಿ ಮಲ್ತೊಂದುಪ್ಪುವೆರ್. ಅಲ್ಪ ಜಮೀನು ಮಾತ ಪಂಡ ಭೂಮಿ ಮಾತಲ ನಿಕಲ್ನಾದುಪ್ಪುಂಡು. ಏತ್ ಪಗೆಲ್ ರಾತ್ರೆದ ಅಂತರ ಉಂಡು. ಅಕುಲು ಲೌಕಿಕ ಅಪ್ಪ ಬೊಕ್ಕ ಇಂಬೆರ್ ಪಾರಲೌಕಿಕ ಅಪ್ಪ. ಪಾರಲೌಕಿಕ ಅಪ್ಪ ಜೋಕುಲೆಗ್ ಎಂಚಿನ ತಾನೇ ಕೊರ್ಪುಜೆರ್. ಅರ್ಧಕಲ್ಪ ನಿಕುಲು ಭಕ್ತಿ ಮಲ್ತರ್. ಬಾಬಾ ಸೀದಾ ತೆರಿಪಾವೆರ್ ಜೋಕುಲೆ ಇಂದೆರ್ದ್ ಮುಕ್ತಿ ತಿಕ್ಕುಜಿ ಪಂಡ ಎನ್ನೊಟ್ಟಿಗೆ ಮಿಲನ ಮಲ್ಪುಜರ್. ನಿಕುಲು ಮುಕ್ತಿಧಾಮೊಡು ಎನ್ನೊಟ್ಟಿಗೆ ಮಿಲನ ಮಲ್ಪುವರ್. ಯಾನ್ಲ ಸಹ ಮುಕ್ತಿಧಾಮೊಡು ಉಪ್ಪುವೆ. ನಿಕುಲು ಸಹ ಮುಕ್ತಿಧಾಮೊಡು ಉಪ್ಪುವರ್. ಐರ್ದ್ ಬೊಕ್ಕ ಅಲ್ಪೊರ್ದು ಸ್ವರ್ಗ ಬರ್ಪರ್. ಪಂಡ ಸ್ವರ್ಗೊಡು ಯಾನ್ ಉಪ್ಪುಜಿ. ಇಂದು ಡ್ರಾಮಾ ಆದುಂಡು. ಐರ್ದ್ ಬೊಕ್ಕ ತಪ್ಪಂದೆ ಈ ರೀತಿ ಪುನರಾವರ್ತನೆ ಆಪುಂಡು. ಕುಡ ಈ ಜ್ಞಾನನೆ ಮರತುದು ಪೋಪುಂಡು. ಓಡೆ ಮುಟ್ಟ ಸಂಗಮಯುಗ ಬರ್ಪುಜೋ ಅಡೆ ಮುಟ್ಟಗಲ ಗೀತಾಜ್ಞಾನ ಉಪ್ಪೆರೆ ಎಂಚ ಸಾಧ್ಯ. ಬಾಕಿ ಒವ್ವೇ ಶಾಸ್ತ್ರಲು ಉಂಡೋ ಅವು ಭಕ್ತಿ ಮಾರ್ಗದ ಶಾಸ್ತ್ರ ಆದುಂಡು. ಇತ್ತೆ ನಿಕುಲು ಜ್ಞಾನೊನು ಕೇನೊಂದುಲ್ಲರ್. ಯಾನ್ ಬೀಜರೂಪ ಜ್ಞಾನ ಸಾಗರ ಆದುಲ್ಲೆ. ನಿಕ್ಲೆನ್ ಏಪಲ ಶ್ರಮ ಮಲ್ಪೆರೆ ಬುಡ್ಪುಜಿ. ಕಾರುಗುಲ ಸಹ ಬೂರ್ಲೆಕ ಇಜ್ಜಿ. ಏರ್ನ ಕಾರುಗು ಬೂರುವರ್. ಶಿವ ಬಾಬಾಗಂತೂ ಕಾರುಲು ಇಜ್ಜೇ ಇಜ್ಜಿ. ಕಾರುಗು ಬೂರುನಾಂಡಲ ಈ ಬ್ರಹ್ಮನ ಕಾರುಗು ಬೂರ್ಲ ಬೂರ್ಲೆಕ ಆಪುಂಡು. ಯಾನಂತೂ ನಿಕಲ್ನ ಗುಲಾಮ ಆದುಲ್ಲೆ. ಅರೆಗ್ ನಿರಹಂಕಾರಿ ನಿರಹಂಕಾರಿ ನಿರಾಕಾರಿ ಪಂದ್ ಪನೊಡಾಪುಂಡು. ಅವು ಸಹ ಏಪ ಆರ್ ಪಾತ್ರೊಡು ಬರ್ಪೆರೋ ಅಪಗನೆ ಆರ್ ನಿರಹಂಕಾರಿ ಪಂದ್ ಪನ್ ಪನೊಡಾಪುಂಡು. ಆ ಬಾಬಾ ನಿಕಲೆಗ್ ಅಪಾರ ಜ್ಞಾನೊನು ಕೊರ್ಪೆರ್. ಇಂದು ಅವಿನಾಶಿ ಜ್ಞಾನರತ್ನದ ದಾನವಾದುಂಡು. ಏರೇತ್ ಬೋಡಾಂಡಲ ಪಡೆಯೊನೊಲಿ. ಅವಿನಾಶಿ ಜ್ಞಾನ ರತ್ನನು ದೆತೊಂದು ಐರ್ದ್ ಬೊಕ್ಕ ಬೇತೆಕ್ಲೆಗ್ ದಾನ ಮಲ್ತೊಂದುಪ್ಪುಲೆ. ಈ ರತ್ನಗಾದೆ ಒಂಜೊಂಜಿ ರತ್ನಲ ಲಕ್ಷಾಂತರ ರೂಪಾಯಿದ ಪಂದ್ ಪನೊಡಾಪುಂಡು. ಹೆಜ್ಜೆ ಹೆಜ್ಜೆಡ್ ಪದಮದಾತೆನ್ ಕೊರ್ಪುನಾರ್ ಒರಿಯೇ ಬಾಬಾ ಆದುಲ್ಲೆರ್. ಸರ್ವೀಸ್ಡ್ ಮಸ್ತ್ ಗಮನ ಉಪ್ಪುಂಡು. ನಿಕಲ್ನ ಹೆಜ್ಜೆ ನೆನಪುದ ಯಾತ್ರೆದಾದುಂಡು. ಐರ್ದ್ ನಿಕುಲು ಅಮರರಾದ್ ಬುಡ್ಪರ್. ಸತ್ಯಯುಗಟು ಸೈಪುನ ಚಿಂತೆನೇ ಉಪ್ಪುಜಿ. ಒಂಜಿ ಶರೀರೊನು ಬುಡ್ದು ನನೊಂಜೆನ್ ದೆತೊನುವೆರ್. ಮೋಹಾಜೀತ ರಾಜನ ಕಥೆನ್ ಕೇನೊಲಿ. ಇಂದೆನಂತೂ ಬಾಬಾ ಕುಲ್ಲುದು ತೆರಿಪಾವೆರ್. ಇತ್ತೆ ನಿಕ್ಲೆನ್ ಆ ರೀತಿ ಮಲ್ಪುವೆರ್. ಇಂದು ಇತ್ತೆದನೇ ಪಾತೆರ ಆದುಂಡು. ರಕ್ಷಾ ಬಂಧನದ ಪರ್ಬೊನು ಆಚರಣೆ ಮಲ್ಪುವೆರ್. ಇಂದು ಏಪ ಏಪದ ಸಂಕೇತವಾದುಂಡು. ಪವಿತ್ರಾಲೆ ಪಂದ್ ಭಗವಂತೆ ಏಪ ಪಂಡೆರ್. ಪೊಸ ಪ್ರಪಂಚ ಏಪ ಪರತ್ ಪ್ರಪಂಚ ಏಪ ಏಪ ಆಪುಂಡು ಪಂದ್ ಮನುಷ್ಯರಿಗೆ ದಾದ ಗೊತ್ತುಂಡು. ಇಂದು ಸಹ ಏರೆಗ್ಲ ಗೊತ್ತುಜ್ಜಿ. ಈತಂತೂ ಪನ್ಪೆರ್. ಇಂದು ಕಲಿಯುಗವಾದುಂಡು. ಸತ್ಯಯುಗ ಇತ್ತುಂಡು ಇತ್ತೆ ಇಜ್ಜಿ. ಪುನರ್ಜನ್ಮನು ನಂಬುವೆರ್. ಎನ್ಪತ್ನಾಲ್ ಜನ್ಮಲು ಪಂದ್ ಪನ್ಪೆರ್. ಐರ್ದಾವರ ಅವಶ್ಯವಾದ್ ಪುನರ್ಜನ್ಮ ಆಂಡತ್ತೆ. ನಿರಾಕಾರ ಬಾಬನ ಮಾತೆರ್ಲ ನೆನಪು ಮಲ್ಪುವೆರ್. ಆರ್ ಮಾತ ಆತ್ಮದ ಅಪ್ಪಾದುಲ್ಲೆರ್. ಆರೇ ಬತ್ತುದು ತೆರಿಪಾವೆರ್. ದೇಹದಾರಿ ಬಾಬಾ ಅಂತೂ ಮಸ್ತ್ ಜನ ಉಲ್ಲೆರ್. ಪಂಡ ದೇಹದಾರಿ ಅಪ್ಪನಕುಲಂತೂ ಮಸ್ತ್ ಜನ ಉಲ್ಲೆರ್. ಪ್ರಾಣಿಲ ಸಹ ತನ್ನ ಜೋಕ್ಲೆಗ್ ಅಪ್ಪ ಆದುಂಡು. ಪ್ರಾಣಿದ ಅಪ್ಪ ಪಂದ್ ಐಕ್ಲೆಗ್ ಪನ್ಪುಜೆರ್. ಸತ್ಯಯುಗಟು ಒವ್ವೇ ಕೊಳಕು ವಸ್ತುಲು ಉಪ್ಪುಜಿ. ಎಂಚಿನ ಮನುಷ್ಯರು ಅಂಚಿನ ಉಪಕರಣಲು ಉಪ್ಪುಂಡು. ಅಲ್ಪ ಪಕ್ಷಿಲ ಸಹ ಮಸ್ತ್ ಪೊರ್ಲಾದುಪ್ಪುಂಡು. ಮಾತಲ ಎಡ್ಡೆಡ್ಡೆ ವಸ್ತುಲು ಉಪ್ಪುಂಡು. ಅಲ್ಪ ಫಲ ಮಸ್ತ್ ಚೀಪೆ ಆದುಪ್ಪುಂಡು. ಐರ್ದ್ ಬೊಕ್ಕ ಅವು ಮಾತಲ ಒಲ್ಪ ಪಿದರ್ದ್ ಪೋಪುಂಡು. ಚೀಪೆ ಇತ್ತಿನವು ಕೈಪೆ ಬತ್ತ್ ಬುಡ್ಪುಂಡು, ಕನಿಷ್ಠ ಆದ್ ಬುಡ್ಪುಂಡು. ಆಯ್ನೆರ್ದಾವರ ವಸ್ತುಲ ಸಹ ಹಾಳು ತಿರ್ತುದ ಮಟ್ಟ ಆದ್ ಬುಡ್ಪುಂಡು. ವಸ್ತುಲ ಸಹ ತಿರ್ತುದ ಮಟ್ಟದ ಆದುಪ್ಪುಂಡು. ಸತ್ಯಯುಗ ಪೊರ್ಲಾದುಪ್ಪುನೆರ್ದಾವರ ಪೊರ್ಲಾದುಪ್ಪುನನೇ ತಿಕ್ಕುಂಡು. ಕಲಿಯುಗೊಟ್ಟು ಕಳಪೆದ ವಸ್ತುಲಾದುಪ್ಪುಂಡು. ಮಾತ ವಸ್ತುಲು ಸತೋ ರಜೋ ತಮೋರ್ದು ಪಾರಾಪುಂಡು. ಮುಲ್ಪಂತೂ ಒವ್ವೇ ಮಜಾ ಇಜ್ಜಿ. ಆತ್ಮಲ ತಮೋ ಪ್ರಧಾನ ಆಯ್ನೆರ್ದಾವರ ಶರೀರ ತಮೋ ಪ್ರಧಾನವಾದುಂಡು. ಇತ್ತೆ ನಿಕುಲು ಜೋಕ್ಲೆಗ್ ಜ್ಞಾನ ಜ್ಞಾನ ಉಂಡು. ಅವು ಮಾ ಅವು ಒಲ್ಪ ಉಂಡು, ಇಂದು ಒಲ್ಪ ಉಂಡು. ರಾತ್ರಿ ಪಗೆಲದ ಅಂತರ ಉಂಡು. ಬಾಬಾ ನಿಕ್ಲೆನ್ ಏತ್ ಶ್ರೇಷ್ಠ ಆದ್ ಮಲ್ಪೆರ್, ಏತ್ ನೆನಪು ಮಲ್ಪೆರೋ ಆತ್ ಆರೋಗ್ಯ ಐಶ್ವರ್ಯ ತಿಕ್ಕುದು ಬುಡ್ಪುಂಡು. ಕುಡ ನನ ದಾದ ಬೋಡು. ರಡ್ಡ್ ವಸ್ತುಲು ಒವ್ವಾಂಡಲ ಬೈದಿಜ್ಜಿ ಪಂದಿತ್ತುಂಡಲ ಸಹ ಸಂತೋಷ ಉಪ್ಪುಜಿ. ತೆರಿಯೊನ್ಲೆ ಆರೋಗ್ಯ ಉಂಡು ಆಂಡ ಐಶ್ವರ್ಯ ಇಜ್ಜಿಂದಿತ್ತುಂಡ ಎಂಚಿನ ಪ್ರಯೋಜನ. ಪನ್ಪೆರ್ ಕಾಸಿತ್ತುಂಡ ಮಜಾ ಮಲ್ತೊಂದು ಬಲೆ. ಜೋಕುಲು ತೆರಿವೆರ್ ಭಾರತ ಬಂಗಾರದ ಪಕ್ಷಿಯಾದಿತ್ತುಂಡು. ಇತ್ತೆ ಬಂಗಾರ ಒಲ್ಲುಂಡು. ಬಂಗಾರ ಬೊಲ್ಲಿ ತಾ ಚೊಂಬು ಪೋಂಡು. ಇತ್ತೆಂತೂ ಕಾಕಜಿ ಕಾಕಜಿ ಉಂಡು. ಕಾಕಜಿಲ ನೀರ್ಡ್ ಚಂಡಿಯಾದ್ ಪೋಂಡ ಕಾಸ್ ಒಲ್ಪೊರ್ದು ತಿಕ್ಕುಂಡು. ಬಂಗಾರಂತೂ ಮಸ್ತ್ ಭಾರ ದುನ್ನಾದುಪ್ಪುಂಡು, ಅವು ಅಲ್ಪನೆ ಬೂರ್ದುಪ್ಪುಂಡು. ಸೂಲ ಸಹ ಬಂಗಾರ್ನ್ ಪೊತ್ತಯೆರೆ ಸಾಧ್ಯ ಇಜ್ಜಿ. ಐನೆರ್ದಾವರ ಮುಲ್ಪ ಮಾತಲ ದುಃಖದ ಪಾತೆರ ಆದುಂಡು. ಸತ್ಯಯುಗಟ್ ಇಂದು ಮಾತ ಪಾತೆರ ಉಪ್ಪುಜಿ. ಈ ಸಮಯಡ್ ನಿಕ್ಲೆಗ್ ಮಸ್ತ್ ದುಃಖ ಉಂಡು. ಮಸ್ತ್ ದುಃಖ ಉಪ್ಪುಂಡು ಅಪಗನೆ ಬಾಬಾ ಬರ್ಪೆರ್. ಕುಡ ಎಲ್ಲೆ ಅಪಾರ ಮಸ್ತಾಯಿನ ಸುಖ ಉಪ್ಪುಂಡು. ಬಾಬಾ ಅಂತೂ ಕಲ್ಪ ಕಲ್ಪಲ ಬತ್ತುದು ಓದವೆರ್. ಇಂದು ದಾನೆ ಪೊಸ ಪಾತೆರತ್. ಖುಷಿಟ್ ಉಪ್ಪೊಡು. ಖುಷಿಯೇ ಖುಷಿ. ಇಂದು ಅಂತ್ಯದ ಪಾತೆರ ಆದುಂಡು. ಅತೀಂದ್ರಿಯ ಸುಖನು ಗೋಪ ಗೋಪಿಯರ್ನೊಟ್ಟಿಗೆ ಕೇನ್ಲೆ. ಅಂತಿಮಡು ನಿಕುಲು ಮಸ್ತ್ ಎಡ್ಡೆ ಅರ್ಥ ಮಲ್ತೊನರು. ಸತ್ಯ ಶಾಂತಿ ಪಂದ್ ಒಯ್ಕ್ ಪನೊಡಾಪುಂಡು ಪನ್ಪುನೇನು ಬಾಬಾನೆ ತೆರಿಪೆರ್. ನಿಕುಲು ಬಾಬಾರ್ದು ಶಾಂತಿದ ಆಸ್ತಿನ ಪಡೆಪರು. ಅರೆನ್ ಮಾತೆರ್ಲ ನೆನಪು ಮಲ್ಪೆರು. ಬಾಬಾ ಶಾಂತಿದ ಸಾಗರ ಆದುಲ್ಲೆರ್. ತೆರಿಪವೆರ್ ಎನ್ನ ಕೈತಲ್ ಏರ್ಲ ಬರ್ರೆ ಸಾಧ್ಯ ಪಂದ್. ಇಂಚಿಂಚಿನ ಧರ್ಮದಕುಲು ಇಂಚಿಂಚಿನ ಸಮಯಡ್ ಬರ್ಪೆರ್. ಸ್ವರ್ಗಡಂತೂ ಬರ್ರೆ ಸಾಧ್ಯ ಇಜ್ಜಿ. ಇತ್ತೆ ಸಾಧು ಸಂತೆರ್ನ ಮಸ್ತ್ ಮಸ್ತಾದ್ ಬುಡ್ತೆರ್. ಐನೆರ್ದಾವರ ಅಕಲ ಮಹಿಮೆಯಾಪುಂಡು. ಪವಿತ್ರ ಆಪೆರಂದಿತ್ತಂಡ ಅವಶ್ಯವಾದ ಅಕಲ ಮಹಿಮೆಲ ಆವೊಡು. ಇತ್ತೆ ಮಿತ್ತುರ್ದು ಪೊಸತಾದ್ ಬೈದೆರ್, ಪೊಸತಾದ್ ಜತ್ತೊಂದುಲ್ಲೆರ್. ಪರತಕುಲು ಈತ್ ಮಹಿಮೆಯಾಪುಜಿ. ಅಕುಲಂತೂ ಸುಖನು ಭೋಗಿಸದ್ ತಮೋಪ್ರಧಾನತೆಡ್ ಪಿದರ್ದು ಪೋಪೆರ್. ಮಸ್ತ್ ಗುರುಕುಲು ಭಿನ್ನ ಭಿನ್ನ ಪ್ರಕಾರವಾದ್ ತಯಾರಾವೊಂದು ಪೋಪೆರ್. ಈ ಬೇಹದ್ದುದ ವೃಕ್ಷನು ಏರ್ಲ ತೆರಿಯೊಂದಿಜ್ಜೆರ್. ಬಾಬಾ ತೆರಿಪೆರ್ ಏತ್ ವೃಕ್ಷ ಪರಡುಂಡೋ ಆತ್ ಶಕ್ ಭಕ್ತಿದ ಸಾಮಗ್ರಿ ಉಂಡು. ಜ್ಞಾನ ಬೀಜ ಏತ್ ಎಡ್ಡೆ ಆದುಂಡು. ಭಕ್ತಿಗ್ ಅರ್ಧ ಕಲ್ಪ ಪತ್ತುಂಡು. ಈ ಜ್ಞಾನ ಅಂತೂ ಕೇವಲ ಈ ಒಂಜಿ ಜನ್ಮಗಾದ್ ಜ್ಞಾನನು ಪ್ರಾಪ್ತಿ ಮಲ್ತೊಂದು ನಿಕುಲು ಅರ್ಧ ಕಲ್ಪಗಾದ್ ಮಾಲೀಕಾದ್ ಬುಡ್ಪರು. ಭಕ್ತಿ ಉಂತುದು ಪೋಪುಂಡು, ದಿನಲ ಸುರುವಾಪುಂಡು. ಇತ್ತೆ ನಿಕುಲು ಸದಾ ಕಾಲಗು ಅದು ಹರ್ಷಿತಾದುಪ್ಪರು. ಇಂದಕ್ಕೆ ಈಶ್ವರನ ಅವಿನಾಶಿ ಲಾಟರಿ ಪಂದ್ ಪನೊಡಾಪುಂಡು. ಐಕಾದ್ ಪುರುಷಾರ್ಥ ಮಲ್ಪೊಡಾಪುಂಡು. ಈಶ್ವರ್ಯ ಲಾಟರಿ ಬೊಕ್ಕ ಅಸುರಿ ಲಾಟರಿ ಏತೊಂಜಿ ಅಂತರ ಉಂಡು. ಎಡ್ಡ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾಪಿತ ಬಾಪ್ತಾದನ ನೆನಪು ಪ್ರೀತಿ ಅಂಚನೆ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ನಿಖಲ ನೆನಪದ ಪ್ರತಿ ಹೆಜ್ಜೆಡು ಪದಮಲುಂಡು. ಇಂದೆರ್ದೆ ಅಮರ ಪದವಿನ ಪ್ರಾಪ್ತಿ ಮಲ್ತೊನಡಾಪುಂಡು. ಬಾಬರ್ದು ವಾ ಅವಿನಾಶಿ ರತ್ನಲು ತಿಕ್ಕೊಂಡು ಐತ ದಾನ ಮಲ್ಪೊಡಾಪುಂಡು. ರಡ್ಡ್ ಆತ್ಮಾಭಿಮಾನಿಯಾದ ಅಪಾರ ಖುಷಿತ ಅನುಭವ ಮಲ್ಪೊಡಾಪುಂಡು. ಶರೀರದ ಮೋಹನು ದೆತ್ತದು ಸದಾ ಹರ್ಷಿತಾದುಪ್ಪೊಡು, ಮೋಹಜಿತಾದುಪ್ಪೊಡು. ವರದಾನ ಪ್ರತಿ ಗಳಿಗೆನ ಅಂತಿಮ ಗಳಿಗೆ ಪಂದು ತೀರಿದು ಸದಾ ಆತ್ಮೀಯ ಮೋಜಿಡುಪ್ಪುನಂಚಿನ ವಿಶೇಷ ಆತ್ಮಭವ. ಸಂಗಮಯುಗ ಆತ್ಮೀಯ ಮೋಜಿಡುಪ್ಪುನಂಚಿನ ಯುಗವಾದುಂಡು. ಐನೆರ್ದವರ ಪ್ರತಿ ಗಳಿಗೆ ಆತ್ಮೀಯ ಮೋಜಿದ ಅನುಭವ ಮಲ್ಪರು. ಏಪಲ ಓವೇ ಪರಿಸ್ಥಿತಿ ಅತ್ತಂಡ ಪರೀಕ್ಷೆಡ್ ತಬ್ಬಿಬ್ಬಾವೊಡ್ಚಿ. ದಾಯೆಪಂಡ ಈ ಸಮಯ ಅಕಾಲ ಮೃತ್ಯು ಅಕಾಲ ಮೃತ್ಯುದಾದುಂಡು. ಒಂತೆ ಸಮಯಗಾಂಡಲ ಒಂಜಿ ವೇಳೆ ಮೋಜಿದ ಬದಲು ತಬ್ಬಿಬ್ಬಾಯರ್ಡ ಬೊಕ್ಕ ಅವೇ ಸಮಯ ಅಂತಿಮ ಗಳಿಗೆ ಬತ್ ಬುಡುಂಡ ಅಪಗ ಅಂತಮತಿ ಸೋಗತಿ ಎಂಚಿನಾಪುಂಡು. ಐನೆರ್ದಾವರ ಸದಾ ಸಿದ್ಧ ಆದುಪ್ಪುನ ಪಾಠ ಓದಾವೊಡಾಪುಂಡು. ಒಂಜಿ ಸೆಕೆಂಡ್ಲ ಮೋಸ ಮಲ್ಪುನಂಚಿನಾದುಪ್ಪೆರೆ ಬಲ್ಲಿ. ಐನೆರ್ದಾವರ ಸ್ವಯಂ ನಿಕ್ಲೆನ್ ವಿಶೇಷ ಆತ್ಮ ಪಂದ್ ತೆರಿದು ಪ್ರತಿ ಸಂಕಲ್ಪ ಪಾತೆರ ಬೊಕ್ಕ ಕರ್ಮ ಮಲ್ಪುಲೆ ಬೊಕ್ಕ ಸದಾ ಆತ್ಮೀಯ ಮೋಜಿಡುಪ್ಪುಲೆ. ಸ್ಲೋಗನ್ ಅಚಲ ಆದುಪ್ಪೊಡ ಅಚಲ ಆದುಪ್ಪೊಡು ಪಂದಿತ್ತಂಡ ವ್ಯರ್ಥ ಬೊಕ್ಕ ಅಶುಭನು ಸಮಾಪ್ತಿ ಮಲ್ಪುಲೆ. ಅಚ್ಚ, ಓಂ ಶಾಂತಿ.